ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಸಣ್ಣಂದಿರ್ತಾಗ್ರಿ ಆ ನಮ್ ಯಕ್ಸಂಬಾ ಗ್ರಾಮದ ಮಾರುತಿ ಸರ್ದ ಸಾಹಿತಿಗಳ ಬಹಳ ಕಡೆ ಕೊಟ್ಟಿರಿ, ಹಾಡಿದಾರ ಅದಾರ್ರಿ ಎಲ್ಲಾರು.
ಈಗ ಹಾಡ್ದ
ಕೊಲಿ ಪಾಕಿ ಒಳಗ ಸೋಮಲಿಂಗ ಮನೆ ಗುರುವ ಅನಸ್ಯಾನೋ ಮೈಲಾರ ಲಿಂಗ, ಮುಗ್ಧ ಭಕ್ತಿಗೆ ಮೆಚ್ಚಿ ಗೊಬ್ಬರ ಡಿಗ್ಗಂದ ಎದ್ದು ಗ್ವಾಲಗೆರಿ ಗೊಲ್ಲಾಳ ಲಿಂಗ.
ಹಾಡ್ಕಿ ಮಾಡ್ತೀರಿ ಅಂದ್ರೆ ಎಲ್ಲಿಂದ್ರ ನಿಮ್ಮ ಜೀವನ ಪ್ರಾರಂಭ ಆಯ್ತು ಮತ್ತ ಅವಾಗ ಮೊದಲು ಏನ ಅಂದ್ರೆ ಯಾವ ಸಿಸ್ಟಮ್ದಾಗ ಮೊದಲು ಮ್ಯಾಳ ತಯಾರು ಮಾಡಿದ್ರಿ ನೀವು ಅಂತ?
ಹಾಡ್ಕಿ ಮೇಳ ರೀ.
ಹಾ, ನಿಮ್ಮದ್ ಹಾಡ್ಕಿ ಮ್ಯಾಲ.
ಆ ಹಾಡ್ಕಿ ಮೇಳ ಅಂತಂದ್ರ ರೀ, ಅದು ನಾವು ಮೊಟ್ಟ ಮೊದಲಿಗೆ ಹೆಂಗ ಕುರಿ ಸಂಗಾಟ ಇದ್ದವ್ರಿ. ನಾವೇನ್ ಸಾಲಿ ಅತ್ತು ಏನ್ ಕಲ್ತಿಲ್ರಿ, ಓದ್ ಬರಿಯತ್ತು ಹಿಂಗೇನ್ ನಮಗದು ಏನ್ ಬರಂಗಿಲ್ರಿ.
ಹಾ ಹಾ ಹಾ
ಸುಮ್ಮ ಹಂಗ ಇಂತ ಮೊದಲು ಕುರಿಯಾಗಿದ್ದಾಗಿಂದ್ರ ನಮ್ಮ ಇವ್ರು ನಮ್ ದೊಡ್ಡಪ್ಪನ ಮಗ ರೀ ಇವ್ರು.
ಹೌದ್ರಿ.
ಹಾನ್ರಿ, ಅವ್ರು ನಮ್ ದೊಡ್ಡಪ್ಪನ ಮಗ ರೀ.
ಹಾ
ಎಂತ ಇವ್ರಕ್ಕಿಂತ ದೊಡ್ಡವ್ರ ಇನ್ನೊಬ್ರು ಇದ್ರಿ.
ಹಾ ಹಾ
ಆಯ್ತು, ಅವ್ರ ನಾವು ಹಿಂಗ ಕುರಿ ಮೇಯ್ಸ್ಕೋತನ ಅವಾಗ ಕುರಿಯಾಗ ಹೆಂಗ್ರಿ ಅಮಾಸಿ ರವಿವಾರ ಹಿಂಗ ತಿಳ್ಕಿರಿಂದ ಕುರಿಯಾಗ ಅಮಾಸಿ ಮಾಡಿದಾಗ ಒಮ್ಮೆ ಹಾಡುದ ಹಿಂಗ್ ಮಾಡುದ ಹಿಂಗ್ ಮಾಡ್ಕೋತ ಹೋಗ್ತಿದ್ರಿ. ಆ ಸಣ್ಣ ಗಿಡದಾಗಿಂದ ಸುಮ್ಮ ಹಂಗ ಒಂದ್ ತಲ್ಯಾಗ ನಾದಿತ್ರಿ. ಅದ ನಾದಿತ್ರಿ ಇಂದ ಹಂಗ ಹಂಗ ತಿಂಗಟ್ರೆ ಯಾರೋ ಅವ್ರ ಮೊದಲು ಸಿರ್ಸೈಲ್ ಅನ್ನಾರತ್ತು ಕ್ಯಾಸೆಟ್ ಮಾಡಿದ್ರಲ್ರಿ. ಅವು ಕ್ಯಾಸೆಟ್ದಾಗಿಂದ ಕೇಳೋದು ಮಾಡೋದು ಹಿಂಗ ಹಿಂಗ್ ಕುರಿಯಾಗ ಹಾಡ್ಕೋತ ಮಾಡ್ಕೋತ ಹಿಂಗ ಇರ್ತಿದ್ವಿ. ಕೆಲವೊಂದ್ ದಿವ್ಸ ಹೋಯ್ತ್ರಿ ಹಂಗ ಇಂತ. ಈಗ ಒಂದ್ ಈ ಕಡೆ ಈ ಕಡೆ ಬಂದ್ ಒಂದ್ ಹತ್ತು ವರ್ಷ ನಂತರ ರೀ, ಒಂದ್ ಎಂಟು ಒಂಬತ್ತು ವರ್ಷ ನಂತರ ರೀ, ನಾವೆಲ್ಲರೂ ಇಲ್ಲಿ ಊರಾಗ ಕೂಡಿಕಿರಿಂದ ಒಂದ್ ಮೇಳ ಮಾಡಿದ್ರಿ ಎಲ್ಲಾರು. ಆ ನಮ್ಮ ದೊಡ್ಡಪ್ಪನ.
ಈಗೇನ್ರಿ ಅಂದ್ರೆ ಈಗ ನಿಮ್ ಮ್ಯಾಳ ಸಾಕಷ್ಟ ಬೆಳೆದ್ ಬಿಟ್ಟದ್ರಿ.
ಹಾಂ
ಈಗ ನಮ್ಮ ಲೆಕ್ಕಲೆ ಈಗ ನಾವು ಕೆಳಕ್ ಹೋದಾಗನು ಕೂಡ ಅಂತಿರ್ತಾರೆ, ಯಾಕಂದ್ರೆ ವಿಠಲ್ ಬೀರಿಯವ್ರ ಮಾರ್ಗ ಹಾಡವಂದ್ರ ಹುಕ್ಕೇರಿ ಶಂಕರ ಹೆಗಡೆ ಅವ್ರ ಅಂತ ಹೇಳಿ.
ಹಾಂ ಹಾಂ ರೀ
ಯಾಕಂದ್ರ ನಾನು ಅವ್ರೆಲ್ಲ ಹೇಳೋದ್ ಕೇಳಿದ ಮೇಲೆ ನಿಮ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಆ ಕಡೆ ನಂಬರ್ ತಗೊಂಡು ಮಾತಾಡಿದ್ ನಾ.
ಹಾಂ ಹಾಂ ಹ್ಮ್
ಬಟ್ ನಿಮ್ಗ ಅದ ಹಾಡ್ಕಿ ಇಷ್ಟು ಮ್ಯಾಳ ಬೆಳೆದ್ರಲ್ಲ ಅಂದ್ರೆ ಈಗ ಎಷ್ಟ ಖುಷಿ ಕೊಡ್ತದ್ರಿ ಅದ ವಿಷಯ? ಆ ದೃಷ್ಟಿಯಿಂದ ಕಷ್ಟಪಟ್ಟು ಇವತ್ತಿಗೆ ಫಲ ಸಿಕ್ಕದ ಅನಸ್ತದ.
ಸರ ನೋಡ್ರಿ, ನಾನು ಅದ್ ಏನು ಸಣ್ಣಾಗಿರ್ತಾಗಿಂದ ಅದೊಂದು ಏನೋ ನಮ್ಮ ಒಳಗನ ಹಂಗ ಏನ್ ಸೇರ್ಕೊಂಡ್ ಬಿಟ್ಟಿತ್ರಿ.
ಹಾ ಹಾ
ಆ ಏನಾದ್ರೂ ನೋಡ್ರಿ ಸಾಧನೆ ಮಾಡಿದ್ರೆ ನಾವು ಎಷ್ಟ ಆಸ್ತಿ ಗಳಿಸಿದ್ರು ಉಳಿಯಂಗಿಲ್ಲ, ಏನೂ ಇಲ್ರಿ. ಒಂದ್ ಬಟ್ ಏನ ಹೆಸರು ಮಾಡ್ಬೇಕು, ಆ ಭಗವಂತನ ನಾಮಸ್ಮರಣೆ ಮಾಡ್ಬೇಕಂತ ಅದೊಂದ್ ತಲೆ ಒಳಗ್ ಸೇರ್ಕೊಂಡ್ ಬಿಡ್ತ್ರಿ.
ಹಾ
ಸೇರ್ಕೊಂಡ್ ಬಿಟ್ಟ ಬಳಕ ಇಂದ ಅದ್ ಹಂಗ ಒಟ್ಟ ಒಂದು ನಾಮಸ್ಮರಣೆ ಮಾಡ್ಬೇಕಂದಾಗ ಇಂತ ಹಂಗ ಇದು ಕಟ್ಟಿ ಸಿದ್ದೇಶ್ವರ ನಮಗ್ ಪೂಜೆ ಬರ್ತೈತ್ರಿ.
ಪೂಜೆ ಬರ್ತದೆ.
ಹಾ, ಪೂಜೆ ಬರ್ತೈತ್ರಿ.
ಹಾ ಹಾ ಇದ್ರ ಹೆಗಡೆ ಮನೆತನದೊಳಗ ಐತಿ.
ಇದು ಪೂಜಾರಿಗಳು ಇದ್ದೇವ್ರಿ ನಾವ. ಹಾ, ಹೆಗಡೆ ಮನ್ತನದೊಳಗ ಐತ್ರಿ.
ಹಾ ಹಾ.
ನಾವು ಇಲ್ಲೆಲ್ಲ ಹೆಗಡೆ ರೀ.
ಇಲ್ಲೆಲ್ಲ ಹೆಗಡೆದ.
ಹಾ, ಹೆಗಡೆ ರೀ. ಎಲ್ಲಾರು ಹೆಗಡೆಗಳರಿ, ನಾವ್ ಎಲ್ಲಾ ಹೆಗಡೆ ಬಂಧುಗಳ್ರಿ.
ಹಾ ಹಾ
ಪೂಜೆ ಬರ್ತೈತ್ರಿ ಅಂತ ಹಂಗ ಪೂಜೆ ಬಂದಾಗ ನಮ್ ದೇವ್ರ ಎಲ್ಲಾರ ಹೋದಾಗ ಸುಮ್ಮ ಹಾಡಾಕ ಆತತ್ ಹಂಗ ಮಾಡ್ಕೋತ ಬಂದಿದ್ರಿ. ಹಂಗ ಮಾಡ್ಕೋತ ಮಾಡ್ಕೋತ ಒಂದ್ ಸ್ವಲ್ಪ ಅಂತ ಕಾರ್ಯಕ್ರಮ ಮಾಡಾಕತ್ರಿ, ಹಂಗ ಚಂದ ಅನ್ಸಕತ್ರಿ.
ಹಾ ಹಾ
ಚಂದ ಅನ್ಸನ ಎಲ್ಲಾರು ಆ ಕಡೆ ಕಡೆ ಸ್ವಲ್ಪ ಕರ್ಸ್ಲಾಕತ್ರಿ. ಹಂಗ ಅದ್ ಮಾಡ್ಕೋತ ಮಾಡ್ಕೋತ ನಾವ್ ಹೆಚ್ಚಿಗೆ ಹೆಂಗ್ ಕರ್ಸ್ಲಾಕತ್ರ ಹಂಗ ನಮಗೊಂದ್ ಹುಮ್ಮಸ್ ಬರ್ಲಾಕತ್ರಿ ಅದು. ಅಂದ್ ಹಂಗ ಹುಮ್ಮಸ್ ಬರ್ಲಾಕತ್ರಿ ಅಂದ್ ಎಲ್ಲಾರು ಕೆಲವ್ರು ಸಾಹಿತಿಗಳು ಹಂಗ ಹಾಡ್ಕೋತ ಮಾಡ್ಕೋತ ಬಂದಿರಿ. ನಮಗ್ ಇದಕ್ ಮೇನ್ ಸೂತ್ರಧಾರಿ ಹಿಂದಿಂದ್ರಿ. ನಾವ್ ನೆಕ್ಸ್ಟ್ ಅವಾಗ ನಾವ್ ಕಾರ್ಯಕ್ರಮ ಮಾಡುವಂತ ಸಂದರ್ಭದೊಳಗ್ರಿ ನಮ್ಗ ರಾಜಾಪುರದ ಆ ಸುಂದರವಕ್ಕ ಅಂತೇಳಿ ಹಾಡ್ತಿದ್ರಿ ಹಾಡ್ತಿದ್ರಿ ಅವ್ರು.
ಹಾ ಹಾ
ನಾವು ಬಾಳ ತೋಡೆ ಕೂಡಾಕತ್ತೀರಿ ಕಾರ್ಯಕ್ರಮಕ್ಕ.
ಹಾ ಹಾ
ಈ ಕಡೆ ಅಮೋಕ್ಷದ ಮ್ಯಾಳದಾಗ ಅಂದ್ರ ಅದೊಂದೇ ಮ್ಯಾಳ ಐತ್ರಿ ಇಲ್ಲಿ. ಆಮೇಲೆ ಜೋಡ್ಕೊಳ್ಳಿ ರೇಣುಕಾಂದ್ ಒಂದ್ ಐತ್ರಿ.
ಅವ್ರು ಬಂದ್ ಮಾಡಿ.
ಹಾನ್ರಿ, ಆಯ್ತು ಇವ್ರ ಜೊತೆ ಕೂಡ್ತಿದ್ದೀರಿ ಅಂತ ಅವರು ನಮ್ಮ ಕಾರ್ಯಕ್ರಮ ಬಾಳ ಆಗ್ಲಕತ್ರಿ. ಆ ರಾಜಾಪುರ ರಾಮನ್ ಸರ್ ಅಂತಂದ್ರ ಇಲ್ಲ, ಮತ್ತ ನೀವು ಬಾಳ ಇಲ್ತು ಬುಕ್ ಅದು ಕೂಡಿಸಿದ್ರಿ, ಮತ್ತ ಸ್ವಂತ ನೀವ ಸಾಹಿತ್ಯ ಮಾಡ್ರಿ ಅನ್ನಕತ್ರ. ಅನಂತ್ಲೆ ಇಲ್ರಿ ಸರ, ನನ್ಗ ಓದಾಕ್ ಬರಾಕ್ ಬರಂಗಿಲ್ರಿ, ಮತ್ತ ಏನ್ರ ಅದ್ ಹೆಂಗ್ ಬರೀದು ಗೊತ್ತಾಗಂಗಿಲ್ಲ. ಆ ಭಗವಂತನ ಮ್ಯಾಗ ಆಶೀರ್ವಾದ ಏಡು, ಇದನ್ನ ಏನ್ ನಿನಗ ಕೃಪಾ ಆಶೀರ್ವಾದ ಆಗ್ತೈತಿ, ಅವನ ಮ್ಯಾಗ ಒಂದ್ ಭಕ್ತಿ ಇಟ್ಟಕರಿಂದ ನೀನ್ ಮಾಡಾಕ್ ಚಾಲೂ ಮಾಡಪ್ಪ, ಅವ್ನ್ ನಿನಗೆ ಹೆಂಗಾರೆ ಹಾದಿ ತೋರಿಸ್ತಾನಂತ ನನಗ ರಾಜಾಪುರ ರಾಮನ್ ಸರ್ ಹೇಳಿದ್ರಿ.
ಹಾ ಹಾ ಹಾ
ಅವ್ರು ಅಮೋಕ್ಷದ ಮಠ ಮನ್ಯಾವ್ರಿ. ಆದ್ರೂ ನಾವ್ ಮಾಡೋದೊಂದ್ ಕಾಯಕ, ನಮ್ದೊಂದ್ ಕಲೆ ನೋಡ್ಕಿರನ್ರಿ. ರಾಜಾಪುರ ರಾಮನ್ ಸರ್ ರೀ ಅವ್ರ ರೀ.
ಹಾ ಹಾ ಹಾ
ಹಾ, ಅವ್ರ ತಾವ್ ಇದನ್ ಮಾಡ್ಕೋತ ಬಂದಾರ್ರಿ.
ಹಾ
ಅದ್ರ ನಮ್ದೊಂದ್ ಕಲೆ ನೋಡ್ಕಿರಂದ್ರ ಇಲ್ಲಪ್ಪ, ನೀನ್ ಮಾತಾಡೋದಕ್ಕೂ ಚಂದ ಐತಿ, ಮತ್ತ ಹಾಡ್ಕಿನೂ ಚಂದ ಮಾಡ್ತಿ, ಸಾಹಿತ್ಯ ಈಗ ನೀನ್ ತಗೊಂಡ್ ಹಾಡ್ತಿ ಬ್ಯಾಡ ಅಂತಲ್ಲ.
ಹಾ ಹಾ
ಆ ಬಟ್ ಏನಾಗ್ತದಂದ್ರ ಈ ಕಡೆ ನೀವು ಹಾಡೋದಕ್ಕ ಈ ಕಡೆ ನಿಮ್ ಕ್ಯಾಸೆಟ್ಗಳು ಈಗಾಗ್ಲಿ ಕ್ಯಾಸೆಟ್ ಅವು ಇವು ಬಹಳ ಬೆಳಕಿಗೆ ಬರಾಕ್ತೇವು.
ಹಾ
ನೀನ ಒಂದ್ ಸಾಹಿತ್ಯ ಮಾಡಿದೆ ಅಂದ್ರ ಅದ್ರಾಗ ಸರಿ ತಪ್ಪ ಹೆಂಗ ಏನೋ ಒಂದ್ ಮಾಡ್ಕೋತ ಹೋಗಾಕ್ ಬರ್ತೈತಿ ಅಂತ ಹಿಂಗ ಒಂದ್ ಅವ್ರು ಹೇಳಿದ್ರಿ.
ಹಾ
ಯಾಕಂದ್ರ ಆಯ್ತ್ರಿ ಅಂತ ತಿಳ್ಕೊಂಡ್ರಿ ಅಂದ ಭಗವಂತ ಹೆಂಗ್ ಬುದ್ಧಿ ಕೊಡ್ತಾನ ಕೊಡ್ತಾನತ್ತ ಆ ಭಗವಂತನ ಮ್ಯಾಗ ಭಾರ ಇಟ್ಕೊಂಡ ನಾವ ಹಂಗ ಸುಮ್ ಸಾಹಿತ್ಯ ಜೋಡಿಸ್ಲಾಕತ್ತೀರಿ ಅಕ್ಷರ ಒಟ್ಟ ತೆಪ್ಲಿ ತಡೀಲಿ ಅಂತ ಹೇಳ್ಕರಂದ್ರಿ.
ಹಾ
ಅದ್ ಹಂಗ ಮಾಡ್ಕೋತ ಬಂದ.
ಮೊದಲ ಬರ್ದಿರೋ ಸಾಹಿತ್ಯ ಯಾವ್ದಾರ ನೆನಪದ?
ಹಾನ್ರಿ, ಬರ್ದಿದ್ದೇವ್ರಿ, ನೆನಪೈತ್ರಿ ನೆನಪೈತ್ರಿ.
ಬರ್ದದ್ ನೆನಪದ ಅಂತ ಹಾಡ. ಅಂದ್ರೆ ಎಲ್ಲಿಂದ್ರ ಪ್ರಾರಂಭ ಆಗಿದ್ರಿ ಅದ? ಅಂದ್ರೆ ಯಾವ ದೇವ್ರ ಹೆಸರಿಂದ ಪ್ರಾರಂಭ ಆಗೈತ?
ಪ್ರಾರಂಭ ನಾವ್ ಇದು ಮಾಡ್ಬೇಕಾದ್ರ ರೀ, ಆ ನೋಡ್ರಿ ಭಗವಂತ ಈಗ ಪರಮ
ಅದೊಂದ್ ನುಡಿ ಬಂದ್ರ ಆಮೇಲೆ ನೋಡೋಣ.
ನಾ ಫಸ್ಟಿಗೆ ಮಾಡಿದ್ರಿ.
ಹಾ ಹಾ
ಆ ನಮ್ ಹಾಲು ಮತಕ್ಕ ಮೂಲ ಗುರು ಯಾರ್ರಿ? ರೇವಣ ಸಿದ್ದೇಶ್ವರ.
ಹಾ ಹಾ
ಅವಂದೇ ಒಂದು ಸ್ತೋತ್ರ ಇರ್ಲಿ ಅಂತ ಇಟ್ಕೊಂಡ್ ಕಿರಂದ್ ಏನ್ ಮಾಡೀನ್ರಿ ನಾನು ಒಂದು ಸ್ತೋತ್ರ ಪದ್ಯ ಮಾಡೀನ್ರಿ ನಾ.
ಹಾ ಹಾ
ಕೊಲಿ ಪಾಕಿ ಒಳಗ ಸೋಮಲಿಂಗ ಮನೆ ಗುರುವ ಅನಸ್ಯಾನೋ ಮೈಲಾರ ಲಿಂಗ, ಮುಗ್ಧ ಭಕ್ತಿಗೆ ಮೆಚ್ಚಿ ಗೊಬ್ಬರ ಡಿಗ್ಗಂದ ಎದ್ದು ಗ್ವಾಲಗೆರಿ ಗೊಲ್ಲಾಳ ಲಿಂಗ, ಸೃಷ್ಟಿಕರ್ತಾದ ಶಿವನ ಲಿಂಗ, ಶರಣರೊಳಗ ಶ್ರೇಷ್ಠ ಬಸವಲಿಂಗ, ರಾವಳ ವಯುವಾಗ ಗೋಪುರನ ಕುಳದಾದ ಕೇಳ್ರಿ ಆತ್ಮಲಿಂಗ. ಜಗದ ಗುರುವಾದ ಶಂಕರಲಿಂಗ ನವಲಗುಂದದಾಗ ಇದ್ದ ನಾಗಲಿಂಗ ಪಾವನ ಆಗುದಕ್ಕ ಪ್ರಯಾಣ ಬೆಳಸ್ಯಾರ ನೋಡಿ ಜ್ಯೋತಿರಲಿಂಗ.
ಇದ್ರಿ ಅಂದ್ರೆ ನಿಮ್ಮದ ಜೀವನಾನ ಬದಲಾಯಿಸ್ರಿ, ಹಾಡ್ಕಿ ಒಳಗ ಹಿಂಗ ಬೆಳಿಬೇಕು, ನಾ ಹಿಂಗ ಅನ್ಬೇಕು ಅಂತ ಹೇಳಿ ಏನ್ ನಿಮ್ಮದ ಆ, ಚಾಲು ಮಾಡಿದ್ರಲ್ರಿ ನೀವ, ನಿಮ್ಮದ ಜೀವನಾನ ಬದಲಾಯಿಸಿ ಇರುವಂತ ಹಾಡು ಯಾವ್ದ್ರಿ ಅಂತ ಮನ್ಸಿಗೆ
ನಮ್ಮ ಜೀವನ್ ರೀ,
ನಿಮ್ಮದ ಹಾಡು ನಿಮ್ಗೆ ಚಲೋ ಅನ್ಸಿರುವಂತ ಒಂದ್ ಹಾಡ್ರಿ, ಮತ್ತ ಅದ್ರಾಗ ನಿಮ್ ಜೀವನ ಬದಲಾಯಿಸಿರುವಂತ ಹಾಡು ಯಾವ್ದ್ರಿ ನಿಮ್ಗ?
ಆ ಈಗ ನೋಡ್ರಿ, ಈಗ ಒಂದ್ ಆರ್ ತಿಂಗಳದಾಗ ಅಗ್ದಿ ನಮ್ಮದ ಭಗವಂತನ ಮ್ಯಾಗ ನಾ ಸೇವಾ ಮಾಡ್ಕೋತ ಬಂದದಕ್ಕ ಅವ್ನ್ ಭಗವಂತ ಹೆಂಗ್ ಮಾಡ್ತಾನ ಮಾಡ್ಲಿ ಅಂತಂದ್ರಿ, ನಮಗ ಪರಿಸ್ಥಿತಿ ಎಷ್ಟ್ ನನಗ ಅನುಕೂಲ ಕೊಡ್ಬೇಕ್ರಲ್ಲ.
ಹಾ.
ಆ ಕೆಲವೊಬ್ರು ಹೇಳ್ತಾರ, ನೀವು ಕೇಳಿದ್ರ ಹಾಡ್ದವನ್ ಮನಿ ಹಾಳಾಯ್ತು, ಕೇಳ್ದವನ್ ಮನಿ ಕೇಡಾಯ್ತು, ದುಡಿ ಇಲ್ಲ ಇಲ್ರಿ.
ಅದು ಸುಳ್ಳು ಐತ್ರಿ, ಯಾಕಂದ್ರ ನಾ ದಿನ ಹಾಡ್ಕಿ ಒಳಗ ಕೇಳ್ತೇನ್ರಿ.
ಹಾ ಹಿಂಗ್ ಹೇಳ್ಕೊತ ಬಂದಿರಿಲ್ರಿ, ಹಾಡ್ದವನ್ ಮನಿ ಹಾಳಾಗ್ಲಿಲ್ರಿ.
ಹಾ
ಭಗವಂತನ ಬಾಳ ಅಂದ್ರ ಬಾಳ ತಗಿನಾಗಿದ್ದೀನ್ರಿ ನಾನ್ರಿ.
ಹಾ ಹಾ
ಹಾಡೋಕ್ಕಿಂತ ಮುಂಚಿತವಾಗಿ ಇದ್ರಾಗಿನ ಸಣ್ಣ ಪ್ರಾರಂಭ ಮಾಡಿದಾಗ ಬಾಳ ಅಂದ್ರ ಬಾಳ ತಗ್ಗಿನಾಗಿನ್ರಿ ಇದ್ದೀನ್ರಿ ನಾ. ಈ ಕಡೆ ಯಾವಾಗ ಭಗವಂತನ ಗುಣಗಾನ ಮಾಡಾಕತ್ತೀನಿ ನೋಡ್ರಿ, ಆ ಭಗವಂತ ನನ್ನ ಒಯ್ದೊಂದ್ ಬಾಳ ಅಂದ್ರ ಬಾಳ ಅಗದಿ ಎತ್ತರ ಮಟ್ಟದ ಮ್ಯಾಗ ಇಟ್ಟದನ್ರಿ. ಹಾನ್ರಿ, ನನಗೇನ್ ಕುಂದ ಕೊರತೆ ಇಲ್ರಿ, ಏನಿಲ್ರಿ. ಆ ಭಗವಂತನ ಕೃಪಾ ಆಶೀರ್ವಾದದಿಂದ್ರಿ ಇವತ್ತಿಗೇನು ನನಗ್ ಅಗದಿ ಬಾಳ ಚಲೋದಿಂದ ಇಟ್ಟಿದನ್ರಿ. ಏನ್ ಅದ್ರದ ಏನೇನ್ ಅಭ್ಯಂತರ ಆ ಅದ್ರಾಗ್ರಿ ನನಗ ಇದು ಇಟ್ಟೋಬ್ರಾಯಣ ಸನ್ನಿವೇಶ ಹಾಡ ಅಂತ ಹೇಳ್ಕಿರಂದ ಬಾಳ ಮಂದಿ ಕೇಳ್ತಿದ್ರಿ.
ಅಲ್ರಿ ಹಾಡ್.
ಆ ನಮಗ್ ಕೆಲವೊಂದ್ ಇಲ್ಲಿ ನಮಗ ಪ್ರತಿ ರವಿವಾರ ನುಡಿ ಆಗ್ತಾವ್ರಿ, ನಮ್ಮ ಅಜ್ಜಾರಿ ಇವ್ರ ನುಡಿ ಇಲ್ಲಿ ಗದ್ದಿಗೆ ಇರ್ತೈತ್ರಿ.
ಹಾ ಹಾ ಹಾ
ಅಂಡ್ ಇಲ್ಲಿ ಬಂದಾರ್ರಿ ಜಾನಪದ ಸಾಹಿತ್ಯಗಾರರು ಇಲ್ರಿ, ನಮಗ ಸ್ಟೋರಿ ಹೇಳ್ರಿ ಅಂತಂದ್ರಿ.
ಹಾ
ನಾವ್ ಒಂದ್ ಜಾನಪದ ಏನ್ರಿ ಹಾಡ್ ಮಾಡ್ತಿರಿದ್ರಿ ಭಕ್ತಿ ಗೀತೆ ಹೆಂಗ ಅಂತಂದ್ರಿ. ನನಗ ಅವ ಹೇಳು ಗುಡಿಸ್ಲಿಲ್ರಿ.
ಅಜ್ಜಂದ ಇದನ್ನ ಹಂಗೆ ಐತಿ, ಭಾಳ ಬಿರ್ಸದಲ್ರಿ ಅಜ್ಜಾರೆ.
ಹೌದೌದು. ಹಾಂ.
ಆಯ್ತ್ರಿ. ನನಗ ಇದು ಕೆಲವೊಂದ್ ಏನ ಹಿಂಗ್ ಮಾತಾಡಕ ಟೈಮ್ದೊಳಗ ಒಂದ್ ಏಕಾಕಾರ ಆಗ್ಬಿಡ್ತೈತ್ರಿ, ಮೈ ಒಂಥರ ರೋಮಾಂಚನ ಆಗಿ ನಾ ಏನ್ ಮಾತಾಡಕತ್ತೀನಿ ಏನ ಪರಿ ಒಟ್ಟ ಹಂಗ ಮಾತಾಡ ಹಿಂಗ್ರಿ. ಅಂದ್ ಅಂದ್ರಿ ಅದ್ ನನಗ ಅಷ್ಟು ದಿವ್ಸ ಮಾಡಕೊಡ್ಲಿಲ್ರಿ. ಅಂತ ಈ ಸಲ ನಮಗ್ ಈಗ ಸಂಗಾಟ ನಾವ್ ಈ ಹಾಡು ಹುಡುಗರು ಹಿಮ್ಮೇಳದವ್ರದ್ರಿ, ಈಗೆಲ್ಲ ನೀರ್ಲಿ ಹುಡುಗರು ಬರ್ತಾರ್ರಿ. ಅಂದ್ ಬರ್ಷಡಕ್ ಅವ್ರ ಇವ್ರು ತಗೊಂಡ ಸರ ಈ ಸಲ ನಾವು ಪಟ್ಟಣ ಕಡೋಲಿಗೆ ಹೋಗೋಣ್ರಿ ಅಂತಂದ್ರಿ. ಹೋಗೋದಂದ್ರ ಹೋಗೋಣ್ರಿಪ್ಪ ಅಂತ ಒಂದ್ ತಿಂಗಳಷ್ಟು ಹೇಳಿದ್ರಿ. ಅಂದ್ ಆ ಕಡೆ ಹೊಂಟಿದ್ವಿ ಒಂದ್ ಬಳಕ ಇಟ್ಟೋಬ್ರಾಯಣ ಇತಿಹಾಸ ಭಗವಂತ ಎಷ್ಟು ಬುದ್ಧಿ ಕೊಡ್ತಾನ ಅಷ್ಟ್ರ ಮಟ್ಟಿಗೆ ಅದ್ ಸಾಹಿತ್ಯ ಮಾಡ್ಬೇಕಂತ ಒಂದ್ ಹಿಂಗ್ ತಲೆಯಾಗ ಬಂದ್ಬಿಟ್ರಿ. ಅದು ತಲೆಯಾಗ ಬಂತ್ರಿ. ಬರಾನ ಏನ್ರಿ ಅದ ಒಂದ್ ಒಂದ್ ಪದ ಮಾಡೀನ್ರಿ ನಾನು. ಮುರುಗುಂಡಿ ಬಿಟ್ಟಕಿರಿಂದ ಅಲ್ಲಿದಿಂದ ಪಟ್ಟಣ ಕಡಲಿಗೆ ಹೋಗಿಸ್ತಾನ, ಅಲ್ಲಿ ಹೋಗಿ ಅಲ್ಲಿದಿಂದ್ರಿ ಆ ಗುಡಿಯ ಕಟ್ಟಿ ಸ್ಥಾಪನ ಮಾಡಿಕಿರಿಂದ ವಿಠಲ್ ಬೀರದೇವ್ರ ಒಂದು ಬೌದ್ಧ ಕಾರ್ಯ ದೊಡ್ಡ ಕಾರ್ಯ ಮಾಡಿ ಮಾಳಿಂಗರಾಯನ ಕರೆಸಿ ನಾವು ಅಲ್ಲಗ ಆಡಿಸ್ಬೇಕನ್ನುವಂಥದ್ದು ಅವ್ರ ಸಂಕಲ್ಪ ಐತ್ರಿ.
ಅಂತದೊಂದು ವಿಚಾರ ಮಾಡಿದಾಗ್ರಿ ಅಂದ ಅದು ಅದನ್ನೆಲ್ಲ ಮಾಡಿ ಇನ್ನು ಮಾಳಪ್ಪ ಹೋಗಿ ಬಂಡರ್ ಬಟ್ ಕೊಟ್ಟು ಬಂದ್ರಿ ಇಟ್ಟೊಬ್ರ ಆಯಾರಿ. ಏ ಇನ್ನು ಮಾಳಪ್ಪ ಬಂದ್ ಇನ್ನು ಅಲಗಾಡಕ್ ಬರಾಮಿದ್ರಿ, ಭೀಮಾ ನದಿಗೆ ಬಂದ ಸ್ನಾನ ಮಾಡಿದ್ರಿ. ಬಾಗುಬಾಯಿ ಈಗ ಯಾರ್ರಿ ನಾಗುಬಾಯಿ ಮಾತಾಡಿರ್ತಕ್ಕಂಥ ಮಾತು ಮಾಳಪ್ಪನ ಕಿವಿಗೆ ಬಿದ್ದಾಗ ಹೊಳ್ಳಿ ಹೋಗ್ತಾನ. ಒಂದೆರಡು ಪದ ಒಂದ್ ಕ್ಯಾಲಿ ಮಾಡಿಕಿರಂದ್ರಿ ಪಟ್ಟಣ ಕಡೋಲಿ ಒಳಗ್ ಹಾಡಿದಿರಿ ಈ ಸಲ ನಾವ್ರಿ. ಇದು ಹಾಡಿದ್ರ ರೀ ಕಟ್ ನಾ ಪಟ್ಟಣ ಕಡೋಲಿಗೆ ಎಷ್ಟು ಜನ ಕೂಡಿದ್ರ ನೋಡ್ರಿ. ಆ ಸಾಕಷ್ಟು ಮ್ಯಾಳ್ಗಳು ಬಂದಿದ್ರ ಅಲ್ಲಿ ಕಾರ್ಯಕ್ರಮ ಮಾಡ್ಲಕ್ಕ. ಆದ್ರ ನಾವ್ ಇಲ್ಲೇ ಪೌಳಿ ಒಳಗ್ ಹಾಡಾಕತ್ತಿದ್ರಿ. ನಮ್ದು ಸಂಕೇಶ್ವರದವ್ರ ಕೊಲಿಯದ ಮುಂದೆ ಏನ್ ನಾವ್ ಇಟ್ಟಿದ್ವಿ ನೋಡ್ರಿ, ದಿಮ್ ಇಟ್ಟಿದ್ರಿ. ಅಲ್ಲಿದಿಂದ ಹಿಂದಿನ ಬಾಜುಕ್ ಪರಂಡಿ ಅಜ್ಜಾರ್ ಏನ್ ಕೊಂಡಿರ್ತಾರೆ ಅಲ್ಲಿ ಸ್ಥಾನನು ಒತ್ತ ಹೊಂಟ ಮಂಗಳಾರತಿ ಆಗೋತನ ರೀ. ಆರ್ ಗಂಟೆ ತನನು ಒಬ್ರಿಗೂ ಒಟ್ಟ ನಿಂದ್ರಾಕ್ ಜಾಗ ಸಿಗ್ತಿದ್ದಿಲ್ಲ, ಅಷ್ಟು ಜನ ಕೂಡಿತ್ರಿ. ನನಗ ಆ ಭಗವಂತನ ಕೃಪಾ ಆಶೀರ್ವಾದ ಇಷ್ಟ ಈಗ ಎಕ್ದಮ್ಕ ನನಗೆ ಬರೀ ಇದು ಒಂದು ಆರ್ ಪಟ್ಟಣ ಕಡಲಿ ಜಾತ್ರೆ ಆದಾಗಿಂದ ರೀ. ಅಷ್ಟೊಂದಂದ್ರ ಅಷ್ಟು ಭಾಳ ಅಂದ್ರ ಭಾಳ ರೀ. ಎಲ್ಲಾ ಕಡೆ ಒಟ್ಟ ನಾ ಯಾಕಡೆ ಹೋಗ್ತೀನಿ ಕಡೋಲ್ಯಾಗ ಹಾಡಿರ್ತಕ್ಕಂಥ ಹುಡುಗಿವ ಆ ಇಟೋಬ್ರಾಯನ್ ಸನ್ನಿವೇಶ ನಾವೇ ಎಲ್ಲಾ ಕಡೆ ಕೇಳಿದಕ್ಕೆ ಇಷ್ಟ ಸ್ವಚ್ಛ ಯಾರು ಹಾಡಿದ್ದಿಲ್ಲ. ನಮಗ್ ಭಾಳ ಹುಮ್ಮಸ್ ಅಂತೇಳಿ ನಮಗ್ ಅಷ್ಟೊಂದು ಭಾಳ ಅಂದ್ರ ಭಾಳ ನಮ್ಗೆ ಈಗ ಸದ್ಯದಾಗ ಬಂದು ಪರಿವರ್ತನೆ ಮಾಡಿರ್ತಕ್ಕಂದ್ರೆ ವಿಠಲ್ ಬೀರ್ದೇವ್ರ ಸನ್ನಿವೇಶ ನಾವು ಸಾಹಿತ್ಯ ಮಾಡಿದ್ರಿ.
ಹಾ, ಅಂದ್ರೆ ಈಗ ದಿನಕ್ ದಿನ ಕಾರ್ಯಕ್ರಮ ಅದಾವ್ರಿ ನಿಮ್ಮ, ನಾವು ನೋಡತ್ತೀವ್ರಿ ಎಲ್ಲಾ ಕಡೆನೂ ಕಾರ್ಯಕ್ರಮ ಸಾಕಷ್ಟು ಕಾರ್ಯಕ್ರಮ ಅದಾವ.
ಈಗ ದಿನ ಹ್ಞೂನ್ರಿ ಕಾರ್ಯಕ್ರಮ ಅದಾವ್ರಿ ಈಗ ಸಾಕಷ್ಟ. ಈಗ ಏನ್ರಿ ಜನವರಿ ಏನ್ ಸ್ಟಾರ್ಟ್ ಆಗ್ಯದ ನೋಡ್ರಿ, ಜನವರಿದಿಂದ ಇಲ್ಲಿ ತನನು ಅಕ್ಕಂಡ ಏಕ ಕಾರ್ಯಕ್ರಮ ಅದಾವ್ರಿ. ಆ ನಮಗ ಹಂಗ ನಡ್ದೈತ್ರಿ ಸರ್.
ಅದ ನಾವು ನಿಮ್ ಮ್ಯಾಲ ಯಾವಾಗ ನೋಡಿರ್ತಿಲ್ರಿ, ಬಟ್ ಅಲ್ಲಿ ಎಕ್ಸಾಮ್ ಬಂದಾಗ ನಾವು ಅಲ್ಲಿ ಸ್ಟೇಜಿನ ಮೇಲೆ ನಾಚಿದ್ರಲ್ಲ ಅವತ್ರಿ.
ಹಾ ಹಾ ಹಾನ್ರಿ, ಹೌದ್ ಹೌದ್ ಹೌದ್ರಿ.
ಆಮ್ಯಾಗ ಅವಾಗ ನಾವು ನೋಡಿದ್ರಿ ಚಂದ ಹಾಡ್ತೀರಿ ಅಂತೇಳಿ ಅವಾಗ ನಮ್ಗ ಅನ್ಸಿದ್ರಿ ಅದು ಹುಕ್ಕೇರಿಯಾಗೂ ಇಂತ ಮ್ಯಾಳ ಐತಿ ಅಂತೇಳಿ ಅನ್ಸಿದ್ರಿ.
ಹ್ಮ್ ಹೌದ್ ಹೌದ್ರಿ,
ಮತ್ ನಾವು ಬ್ಯಾರೆ ಕಡೆ ಎಲ್ಲಾ ಹೊರಗ ಅಂತಿದ್ರಿ ಸಂಕೇಶ್ವರದವ್ರ ಇದ ಹುಕ್ಕೇರಿ ಅವ್ರ ಶಂಕರ ಅವ್ರ ಚಲೋ ಹಾಡ್ತಾರ ಅಂತ.
ಹೌದ್ ಹೌದ್ರಿ. ಹಾ ಇನ್ನೊಂದ್ ಹೆಂಗಂದ್ರ ರೀ, ಆ ನಾಂಬದ್ರಿ ಬಾಳ ದಿವಸದಿಂದ ನಾವು ಚರ್ಚೆ ಇದನ್ನ ಭಗವಂತನ ಶಿವ ಹಂಗ ಈಗ ಒಂದ್ ಐದಾರು ವರ್ಷದಾಗ ಈ ಕಡೆ ಈ ಕಡೆ ಕರೆ ರೀ. ನಮಗ ರಾಜಾಪುರ ರಾಮನ್ ಸರ್ ಐತ್ರಿ, ನಮಗ ಮಮದಾಪುರ ವಕೀಲರ ಇನ್ನೊಬ್ರು ಅದಾರ್ರಿ, ಆಮೇಲೆ ಮಾಲ್ದಿನ್ಯಾರ ಒಬ್ರು ಅದಾರ್ರಿ, ಆ ಬೀರಪ್ಪ ದುರ್ಗಿ ಪೂಜಾರಿ ಅಂತ ಹೇಳ್ರಿ. ಇದು ಒಂದ್ ಮ್ಯಾಳಿಗೆ ಏನ ಸಹಕಾರ ಸಹಾಯ ನೀಡ್ಬೇಕನ್ನುವಂತದನ್ನ ನಮಗ್ ಭಾಳ ಅಂದ್ರ ರೀ ಆ ನಮಗ್ ಹೆಲ್ಪ್ ಮಾಡಿಕಿರಂದ್ರಿ ನಮ್ ಮ್ಯಾಳ ಒಂದ್ ಮುಂದೆ ತರ್ಬೇಕಂತ ಒಂದ್ ಭಾಳ ಅವ್ರದ್ದು ಅಭಿಪ್ರಾಯ ರೀ. ಅಭಿಪ್ರಾಯ ಇಟ್ಕೊಂಡಕ್ಕಿರಂದ್ರಿ ಸಿದ್ಧಾಟಿಗೆ ಒಳಗ ಸತ್ಯ ಸಿದ್ಧ ಯಾವ ದೇವ್ರಿಗೂನು ಕೊಂದ್ ಚುಚ್ಚಿ ಮಾತಾಡ್ಲಾರ್ದಿ ಅವ್ರ ಕೆಲವೊಂದು ವಿಷಯಗಳನ್ನ ಅಡಕಾಗಿ ಉಳ್ದಿರ್ತಾವ, ಜನರಿಗೆ ಗೊತ್ತಾಗಂಗಿಲ್ಲ. ಅಂತಾದನೊಂದು ಹುಡುಕಿ ಪ್ರಯತ್ನ ಮಾಡಿ ಎಲ್ಲಾ ಜನಕ್ಕೆ ತಿಳಿಯುವಂಗ ಹೇಳ್ಬೇಕನ್ನಂತದ್ ಅಭಿಲಾಷೆ ಇಟ್ಕೊಂಡು ಚರ್ಚೆ ಮಾಡಕತ್ರ ರೀ. ಆ ನಮ್ ಜೊತೆ ಕೆಲವೊಂಬ ಯಾವುದೇ ಒಂದ್ ಅಂಶದ ಮುತ್ಯನ ಮೇಳಾರ ಇರ್ಲಿ, ಒಂದ್ ಮಳಿಗ್ರಾಯನ್ ಮೇಳಾರ ಇರ್ಲಿ, ಅವ್ರ ಜೊತೆ ನಾವು ಸಿದ್ಧಾಟಿಗೆ ವಿಷಯನ್ನ ನಾವು ಚರ್ಚೆ ಮಾಡಕತ್ತಿದೀವಿ ಅಂದ್ರೆ ರೀ, ನಾವ್ ಕೇಳ್ತಕ್ಕಂತ ಸಿದ್ಧಾಟಿಗೆ ಘರ್ಷಣೆ ರೂಪದೊಳಗೆ ಏನ್ ಕೇಳ್ತೀವಿ ನೋಡ್ರಿ, ಅದಕ್ಕೆ ಯಾರು ನೇರ ಅದಕ್ಕೆ ಉತ್ತರ ಒಟ್ಟ ಯಾರು ಕೊಡಂಗಿಲ್ರಿ. ಹಿಂಗ ನಾವು ಏನಾಗಕತ್ತದ್ರಿ, ಬೆಳಕಿಗೆ ನಾವ್ ಇಲ್ರಿ, ನಮ್ ಕಡೆ ಭಾಗದಾಗ ತಮಗಾದ್ರೂ ಗೊತ್ತಿದ್ದಿರ್ತಕ್ಕಂಥ ಮಾತ್ ಇಟ್ಟು ಇಲ್ರಿ ಕಡೆ ರೀ.
ತೆಳಗಡೆ ವಿಜಯಪುರ ಭಾಗ ಹಿಡ್ಕೊಂಡು ಆ ಕಡೆ ಅವ್ರ ಏನ್ರಿ ಯೂಟ್ಯೂಬ್ದವ್ರು ಭಾಳ ಇರ್ತಾರ್ರಿ. ಒಂದ್ ಚಾಲಾರಿ ಫಸ್ಟ್ ಕ್ಲಾಸ್ ಒಂದ್ ಪ ಪದಾಗ್ಯದ ಎಷ್ಟ ಸುಮ್ಮ ಆ ಕಡೆ ಈ ಕಡೆ ಜಿಗದಾಡದ್ರಿ. ಬರೀ ಆ ಕಡೆ ಅವ್ರದ್ ಏನ್ ಮಾಡ್ತಾರ ಗೊತ್ತೇನ್ರಿ, ಜಿಗದಾಡದ್ರಿ ಮನರಂಜನೆಗತೆ ಹಿಂಗಷ್ಟ. ಸಿದ್ಧಾಟಿಗೆ ಅರ್ಥ ಗರ್ಭಿತವಾಗಿ ವಿದ್ಯೆ ಹುಟ್ಟಿದ ವಿಜಯಪುರದಾಗ ಬುದ್ಧಿ ಹುಟ್ಟಿದ ಶಿವನಲ್ಲಿ ಹಿಂಗ್ ಹೇಳ್ಕೊತ ಬರ್ತಾರ್ರಿ. ವಿಜಯಪುರ ಭಾಗದವ್ರ ಜೊತೆ ನಾವು ಬಾಳ ಇಲ್ತಾವ ಸುಮ್ ಮಂದಿ ಜೊತೆ ನಾವು ಕಾರ್ಯಕ್ರಮ ಮಾಡಿ
ಮೊದಲೇ ವಿಠ್ಠಲ ಬೀರದೇವ್ರ ಮಾರ್ಗ ಹಾಡೋರಂದ್ರ ನಮ್ ಸೈಡ್ ಅಂದ್ರಿ ಮಾರುತಿ ಮಾಸ್ತರ್ ಅಂತ ಹೇಳಿ ಇದ್ರಿ ಎಕ್ಸಮದವ್ರು.
ಹೌದೌದ್ರಿ. ಅವ್ರ ಸಾಹಿತ್ಯನ ಎಲ್ಲಾ ಕಡೆ ಎಲ್ಲಾ ಕಡೆ ನಮ್ ಬೆಳಗಾವ್ ಜಿಲ್ಲಾದಾಗ ಎಲ್ಲಾ ಕಡೆ ನಾವು ಮೊದಲು ಸಣ್ಣಂದ್ ಇರ್ತಾಗ್ರಿ ಆ ನಮ್ ಯಕ್ಸಂಬಾ ಗ್ರಾಮದ ಮಾರುತಿ ಸರ್ದ ಸಾಹಿತಿಗಳ ಬಹಳ ಕಡೆ ಕೊಟ್ಟಿರಿ, ಹಾಡಿದಾರ ಅದಾರ್ರಿ ಎಲ್ಲಾರು.
ಮಾರುತಿ ಮಾಸ್ತರ್ ಅವ್ರ ಸಾಕಾಟಿ ಕಡೆ ಬುಗುಡಿ ಬೆಂಗಳೂರಾಗ್ಲಿ ಈಗ ಹಾಡಿದವ್ರ ಅಂದ್ರ ರಗಡ್ರಿ.
ಹಾನ್ರಿ
ಮತ್ತ ನೀವ್ ಏನ್ ಯಾವ ಜಾಗದಾಗ ನೆತ್ತಿಗೆ ವಿಠ್ಠಲ ಬೀರದೇವ್ರ ಹಾಡಿದ್ರಲ್ರಿ ಅದೇ ಜಾಗ ಅವ್ರದ್ದು ಮ್ಯಾಳ ದಿಮ್ಮ ಅವರು ಅಲ್ಲೇ ಇರ್ತಿದ್ರಿ ಮೊದಲ್ರಿ ಅವ್ರ ಮ್ಯಾಳ ಇದ್ದಾಗ.
ಹಾನ್ರಿ ಹಾನ್ರಿ ಹಾ ಹಾ ಮೊದಲ್ ಪ್ರಥಮದಾಗ್ರಿ.
ಹಾ ಪ್ರಥಮದಾಗ್ರಿ ಅಲ್ಲಿ ಅವ್ರ ಹಾಡ್ಕಿದ್ದು ಅಂದ್ರ ಎಲ್ಲಾ ಜನ ಅಲ್ಲೇ ಬಂದ್ ಕುಂದ್ರೋರು.
ಹಾ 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 ಹೌದ್ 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 ಹೌದ್.
ಅಂದ್ರೆ ಈಗ ಅವ್ರ ಬಿಟ್ಟು ಮತ್ತ ದೇವ್ರ ಯಾರಂದ್ರ ಹುಟ್ಟಿಸ್ತಾ ಅನ್ಕೊಂಡು ಉದಾಹರಣೆ ರೀ ನೀವು ತಯಾರು ಮಾಡಿ ಶುರು ಮಾಡಿ.
ಹೌದು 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 ಕರೆಕ್ಟ್.
ಹಾ ಒಟ್ಟ ಮ್ಯಾಳ ಮಾತ್ರ ಈಗ ಚಂದ ನಡ್ದದ್ರಿ ಎಲ್ಲಾ.
ಹೌನ್ರಿ, ನಡ್ದೈತ್ರಿ, ವ್ಯವಸ್ಥಿತ ನಡ್ದೈತ್ರಿ.
ಯಾವ ಮಡ್ಡಿ ಸಿದ್ದೇಶ್ವರ
ಕಟ್ಟಿ ಸಿದ್ದೇಶ್ವರ
ಕಟ್ಟಿಸಿದ್ದೆ.
ಕಟ್ಟಿ ಸಿದ್ದೇಶ್ವರ
ಆ ಕಟ್ಟಿ ಮ್ಯಾಗ ಕಟ್ಟಿ ಸಿದ್ದೇಶ್ವರ ಅಂದ್ರ ಕಟ್ಟಿ ಮ್ಯಾಗ ಕುತ್ತದಕ್ಕಾಗಿ ಆ ವಿಠಲ್ ಬೀರದೇವ್ರು ಇಲ್ಲಿ ಬಂದ ಹೆಗಡಿ ಭಕ್ತನಿಂದ ಹಾಲೇನ್ ಕುಡ್ದ್ರಲ್ರಿ. ನಾವ್ ಕಟ್ಟಿ ಮ್ಯಾಗ ಕುತ್ತ ಹಾಲು ಕುಡ್ದದಕ್ಕಾಗಿ ಇಲ್ಲಿ ಕಟ್ಟಿ ಸಿದ್ದೇಶ್ವರ ಅಂತ ಈ ಜಗತ್ತದೊಳಗ ಪ್ರಖ್ಯಾತ ಆಗ್ಲಿ ಅವ್ರ ಆಶೀರ್ವಾದ ಮಾಡಿ ಅಕ್ಕುತ್ ಹೋಗಿರ್ತಕ್ಕಂಥ ಸ್ಥಾನ ರೀ ಇದು.
ಈ ಕಟ್ಟಿ ಸಿದ್ದೇಶ್ವರ ಗಾಯನ ಸಂಘ ರೀ.
ಹಾನ್ರಿ, ಶ್ರೀ ಕಟ್ಟಿ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಹುಕ್ಕೇರಿ ಸರ್.
ಮೊಬೈಲ್ ನಂಬರ್ ಹೇಳ್ರಿ ಹಂಗ ನೋಡೋಣ.
ನಮ್ಮದ್ರಿ double nine zero two eight double six one five four ಹಿಂಗ್ ನಂಬರ್ ಐತ್ರಿ.